ವೀಕ್ಷಕರೇ, ಮಾಹಿತಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದು ಕಾರ್ಯಕ್ರಮದಲ್ಲಿ ಮೂರನೇ ವಾರ ಜಗದೀಶ್ ಕಿಕ್ಔಟ್ ಆದರು. ಹಂಸ ಬಗ್ಗೆ ಜಗದೀಶ್ ಹೀಗೆ ಹೇಳಿದ್ದಾರೆ ಅಂತ ಇಡೀ ಮನೆಗೆ ಹೇಳಿದ್ದೇ ಗೋಲ್ಡ್ ಸುರೇಶ್. ಹೀಗಾಗಿ ಅವರು ಹೊರಗೆ ಬಂದ ಮೇಲೆ ಜಗದೀಶ್ ಅವರು ಗೋಲ್ಡ್ ಸುರೇಶ್ಗೆ ಅವರು ಗೋಲ್ಡ್ ಸುರೇಶ್ ಅಲ್ಲ, ತಗಡು ಸುರೇಶ್ ಎಂದಿದ್ದಾರೆ. ಈಗ ಗೋಲ್ಡ್ ಸುರೇಶ್ ಆಚೆ ಬಂದ ಮೇಲೆ ಇದೇ ವಿಚಾರದ ಬಗ್ಗೆ ಫೋನ್ ಮಾಡಿ ಜಗದೀಶ್ ಅವರು ಮಾತಾಡಿದ್ದಾರೆ. ನಾನು ಟ್ರೆಂಡಿಂಗ್ನಲ್ಲಿರಬೇಕೆಂದು ಸಲುವಾಗಿ ದರ್ಶನ್ ಅವರ ಡೈಲಾಗ್ ತಗಡು ಎಂದು ಹೇಳಿದ್ದೇನೆ ಎಂದು ಗೋಲ್ಡ್ ಸುರೇಶ್ಗೆ ಜಗದೀಶ್ ಹೇಳಿದ್ದಾರೆ. ಈ ಬಗ್ಗೆ ಸಂದರ್ಶನದಲ್ಲಿ ಗೋಲ್ಡ್ ಸುರೇಶ್ ಅವರು ಜಗದೀಶ್ ಅವರಿಗೆ ಹೇಳಿದ್ದಾರೆ. ಜಗದೀಶ್ ಅವರು ಒಳ್ಳೆಯ ಮನುಷ್ಯ, ಅವರ ಮನಸ್ಸು ಮಗು ಥರ, ನನಗೆ ಒಳ್ಳೆಯ ಸ್ನೇಹಿತರು. ನಾನು ಹೊರಗೆ ಬಂದ ಮೇಲೆ ಮೊದಲು ಫೋನ್ ಮಾಡಿದ್ದೇ ಅವರಿಗೆ. ನಾವು ತುಂಬ ಜಗಳ ಆಡುತ್ತಿದ್ದೆವು, ಅದನ್ನು ಕ್ಯಾರಿ ಮಾಡುತ್ತಿರಲಿಲ್ಲ, ಅಲ್ಲೇ ಬಿಟ್ಟು ಬಿಡುತ್ತಿದ್ದೆವು. ನನಗೆ ಅವರು ಗೋಲ್ಡ್ ಸುರೇಶ್ ಅಲ್ಲ, ತಗಡು ಸುರೇಶ್ ಎಂದಿದ್ದಾರೆ. ಇದನ್ನು ಅವರು ಮೊನ್ನೆ ಫೋನ್ ಮಾಡಿದಾಗ ಹೇಳಿದ್ದರು. ಅವರಾಗಿ ಅವರೇ ಈ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದರು. ಅವರು ಯಾವಾಗಲೂ ಹೇಳುತ್ತಾರೆ, ಟ್ರೆಂಡಿಂಗ್ನಲ್ಲಿರಬೇಕು, ಬಿಗ್ ಬಾಸ್ ಸೀಸನ್ ಹನ್ನೊಂದನ್ನು ನೆಕ್ಸ್ಟ್ ಲೆವೆಲ್ ತೆಗೆದುಕೊಂಡು ಹೋಗಬೇಕು, ಅದಕ್ಕಾಗಿ ದರ್ಶನ್ ಅವರ ಒಂದು ಡೈಲಾಗ್ ತೆಗೆದುಕೊಂಡಿದ್ದೀನಿ, ತಗಡು ಅಂತ ಹೇಳಿದ್ದೀನಿ ಅಂತ ನನ್ನ ಹತ್ತಿರ ಹೇಳಿದರು. ಆಗ ನಾನು ಹೇಳಿದ್ದು ಒಂದೇ ಮಾತು, ನೀವು ಏನೇ ಹೇಳಿದರೂ ನನಗೆ ಬೇಜಾರಿಲ್ಲ, ನೀನು ಯಾವತ್ತಿದ್ದರೂ ನನ್ನ ಗೆಳೆಯನೇ, ಏನೇ ಹೇಳಿದರೂ ಅವರು ನನಗೆ ಗೆಳೆಯನೇ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ ಮತ್ತು ಚಾನಲ್ನ subscribe ಮಾಡಿ.